ಯವ್ವಾ, ಏವಾ.
ಯಾಕಪ್ಪ?
ಯೋ, ಬಾರ್ ಬೇಲಿ.
ಏನಾಯ್ತು?
ನಮ್ಮ ದೋಸ್ತ ಅವ ಮನೆ ಹನುಮಂತ ಬಂದೆ, ಕರ್ಕೊಂಬಂದೆ ಮನೆಗೆ.
ಹ್ಞೂ ಹ್ಞೂ.
ಬೈಕ್ನ ಹೊಂಟಿದ್ರತ್ತ, ಆಕ್ಸಿಡೆಂಟ್ ಆಗ್ಯದವ.
ಹ್ಞೂ. ಅಯ್ಯೋ ಯವ್ವ, ಯಾಕೆ ಹೋತಮ್ಮ, ಹೆಂಗದು?
ಅದು ಲಾರಿಗೆ ಹೋಗಿ ಗುದ್ದೇನವ ಇವ.
ವಾ, ಏನ್ ಭಾಳ ಬಡ್ದೈತಿ ಏನ್ ಮತ್ತ?
ಭಾಳ ಬಡ್ದವ, ದವಾಖಾನೆ ಹಾಕ್ಯಾರ, ಫುಲ್ ಬಡ್ರದಾರವ. ಏನಿಲ್ಲ ಅವ್ರ ಹತ್ರ, ಅವ್ರ ಒಬ್ಬ ಫುಲ್ ಹಾಳಾಗ್ತಾವು. ಅದಕ್ಕೆ ಒಂದು 10,000 ರೂಪಾಯಿ ಬೇಕಂತ ಎಲ್ಲ ದೋಸ್ತರು ಹಾಕಿ, ನಾವು ಎಲ್ಲ ಎಲ್ಲ ದೋಸ್ತರಾಗಿ ಕೊಡತ್ತೀವ.
ಹೌದಾ?
ಹ್ಞೂ, ಮತ್ತೆ ಅವ್ ನಾಳೆ ಆರಾಮಾಗಿಂದ ಕೊಡ್ತಾರ ಅವ್ರು.
ಇದ್ದ. ಅಯ್ಯ, ಮೊದಲ ತೋರಿಸು, ಆಮ್ಯಾಗ ರೊಕ್ಕ ಇಸ್ಕೊಳಕತ್. ದಮ್ ತೊಗೊಂಬರ್ತೀನಿ ದಮ್.
ಹಾಂ, ನಮ್ಮ ದೋಸ್ತ್ ಹನುಮಂತ ತಿಂದಲ್ಲ, ಅವ್ನಿಗೆ ಆಕ್ಸಿಡೆಂಟ್ ಆಗ್ಯದತ್ತ.
ಹಾ. ಹೌದಾ?
ಹಾಂ, ತಂದ್ಯಾವ.
ಈಗ ಮುಂಜಾನೆ ಉಳ್ಳಾಗಡ್ಡಿ ಮಾರಿದ್ದದಾವು.
ಹಾಂ ವಾ, ಹಾಂ.
ನೋಡಪ್ಪ, ಮತ್ತ ವಾಪಸ್ ತಗೊಂಡ್ ಬಾ.
ಏ ಇಲ್ಲ ತಗೋ. ಹಾಂ ವಾ, ಹಾಂ.
ಏನ?
ಹಾಂ, ಬರ್ತೀನವ.
ಹಾ.
ಹಾಂ.
ಏ ಕರಿ ರಾಡಿ, ಬಾ, ಕೂಳ್ ತಿನ್ನಾಕತ್ ಬಾ.
ಏನ? ಏನಂದಿ?
ಈಗ ಬರ್ತೇನ್, ಅದನ್ನು ಸಿಗಂಗಿಲ್ಲ ಕೂಳಿಗ ನಿನಗ.
ಆಯ್ತಳ.
ಏ ವೆಂಕಟೇಶ, ಏ ವೆಂಕಟೇಶ, ಏ ಯಾರಾದ್ರೂ ಬರ್ರಿ ಹೊರಗ.
ಏನಾಯ್ತು?
ಏ ದೊಡ್ಡರ್ ಕರಿ ಅಪ್ಪಿಯ.
ಏ ಅಡಿಸಿ ಮಗನೇ, ನಾನೇ ದೊಡ್ಡವ ಇಲ್ಲಿ.
ಏ ಮಜಾಕ್ ಮಾಡ್ಬಾರೋ ಕಡಿ.
ಏ ನಾನೇ ದೊಡ್ಡವ ಮಾರೇ ಇಲ್ಲಿ.
ಏ ಕರಿ ಹೋ ಮರ.
ಆಯ್ತು ನಿಂದ್ರ, ಕರಿತೀನಿ. ಏ ಕಮಲು, ಏ ಕಮಲು,
ಯವ್ವ, ಇವ ಏನ್ ಓದಿರ್ತೋ ನೀನ?
ನೋಡಲ್ಲಿ ಯಾರು ಬಂದಾರ?
ಯಾರು ಇವ್ರು?
ಅವ್ರು ಯಾರು ಬಂದಾರ ನೋಡು, ವೆಂಕಟೇಶ ಕೇಳತ್ತಾರ.
ಹೌದ್ರಿ ಅಣ್ಣ, ಏನಾಗೈತ್ರಿ?
ನನ್ ಕಡೆ ರೊಕ್ಕ ಇಸ್ಕೊಂಡಿದ್ರು ಅವ್ರ.
ನಿಮ್ ಕಡೆ ಯಾಕೆ ರೊಕ್ಕ ಅವ ಇಸ್ಕೋತಾನ್ರಿ?
ನನ್ ಕಡೆ ಇಸ್ಪೇಟ್ ಆಡಾಕ ಇಸ್ಕೊಂಡಿದ್ರು.
ಇಸ್ಪೇಟೆ
ಓ, ಏನ್ ಮಾತಾಡತ್ತೀರಿ ಅಣ್ಣ ನೀವು? ಅವ ಯಾಕೆ ಇಸ್ಪಟ ಆಡ್ತಾನ? ಇನ್ನ ಸಣ್ಣ ಕೂಸ ಐತದು.
ನಾ ಏನ್ ಮಾತಾಡ್ ಬೇ, ಅಲ್ಲಿಂದ ಬಂದ ನಾ ಇಸ್ಕೊಂಡಿದ್ಕ ರೊಕ್ಕ.
ಏ, ಏನ್ ಹೇಳಾಕತ್ತಾರ ಕೇಳ್ತೆ ಇಲ್ಲ ಅವ ಜರ?
ಇಸ್ಪೇಟೆ ಆಡಕತ್ತಾನಂತ ನೋಡುವ.
ಏ, ಅವ ಏನ್ ಇಸ್ಪಟ ಆಡ್ತಾನ?
ಹಾ, ಮತ್ ನೀ ರೊಕ್ಕ ಕೊಟ್ಟಿಲ್ಲ 20,000 40,000.
ಏ, ಅವ ಬ್ಯಾರೆ ಕೆಲ್ಸಕ್ಕೆ ಅವ್ರಿಗೆ ದೋಸ್ತ ಬೇಕಾಗಿದ್ದು ಅಂತ ಒಯ್ದು ಕೊಟ್ಟಾನ.
ಹಾ, ಮತ್ ಅವ ಯಾಕೆ ಬಂದಾನ?
ಓ ಅಣ್ಣ, ಅವ ಅಂತದೆಲ್ಲ ಮಾಡಂಗಿಲ್ರಿ ನೀವ್ ಇದು.
ಅಂತದಲ್ಲ ಅಂತಂದ್ರ ಬೇ, ನಾ ಎದಕ್ ಬರ್ತಿದ್ನಿ ಅಲ್ಲಿ ಮಟ? ನಂಗೆ ರೊಕ್ಕ ಕೊಡ್ರಿ ಈಗ ನಂಗೆ.
ಏನ್ ಹೊಡಿತೀರಿ ನಮಗೆ ಈಗ ನೀವು?
ನಿಮ್ಗೆ ಯಾಕೆ ಕೊಡಿಲ್ ಬೇನಾ?
ಹಾ, ಮತ್ತ?
ರೊಕ್ಕ ಕೊಡ್ರಿ ನಾ.
ರೊಕ್ಕ ಇಲ್ರಿ, ಅವ ಮನಿಗ್ ಬಂದಿಲ್ಲ, ಅವ ಬರಾನ ಹೇಳ್ತೀನಿ ನಿಮಗ್, ಓರಿ.
ನಾ ರೊಕ್ಕ ಕೊಡ ಮಟ್ಟ ಇಲ್ಲೇ ಕುಂದಿರ್ತಾನ ನೋಡ್ರಿ. ಹ್ಞೂ, ಏನ್ ಮಾಡ್ಕೊಳ್ತೀರಿ ಮಾಡ್ಕೋರಿ.
ಇಲ್ಲೇ ಕೂಡ್ನಿ, ಬರ್ತಾನ.
ಬರ್ಲಿ ಅವಳು, ಬರ್ಲಿ ಮಗ, ಯಾವಾಗ ಬರ್ತಾನ ಬರ್ಲಿ. ಬರ್ಲಿಕ್ಕಂದ್ರ ಇವನು ಹೋದ್ ಕಟ್ತಾನ ನಮ್ಮ ಮನೆ ಮುಂದೆ.
ಯಪ್ಪಿ, ಈಗ ನೀ ಮನಿಗೆ ಹೋಗು, ನನ್ನ ಮಗ ಬರ್ನ ನಿಮ್ಮ ಮನಿಗೆ ಕಳಿಸ್ತೀನಿ.
ಆಯ್ತು ರೀ, ಕಳ್ಸ್ರಿ ಕಾಕಾರ.
ಹಾಂ, ಆಯ್ತಳು ಹೋಗ್ನಿ.
ಬಂದ್ ಕೂಡಲೇ ಕಳ್ಸ್ರಿ.
ಹಾಂ.
ಕಳ್ಸ್ಲಿಕ್ಕಂದ್ರ ನಾವು ಹೊಳ್ ಬರಾವ್ ನೋಡ್ರಿ ಮತ್ತೆ.
ಹಾಂ, ಆಯ್ತಳು ಹೋಗಿ.
ಹ್ಞೂ, ಕಳ್ಸ್ರಿ.
ಕಮ್ಲು, ಏ ಕಮ್ಲು.
ವಾದ್ನನ್ರಿ?
ಹೋದ್ರೆ ಏನ್ ಮಳಿಗತಿ ಕೇಳ್ತಿಲ್ಲ ನೋಡಮ್ಮ, ಇಸ್ಪೆಟ್ ಆಡತ್ತನತ್ತ. ಎರಡು ಸಲಿಗೆ ಹಚ್ಚಿ ಅವನಿಗೆ.
ನೀವು ನೋಡಿರಿ ನಾವು ಇಸ್ಪೇಟ್ ಆಡೋದು?
ಹಾ, ಮತ್ತೆ ರೊಕ್ಕ ಕೊಟ್ಟಿಯಲ್ಲ ಅವನಿಗೆ, ಸಲಿಗೆ ಹಚ್ಚಿ ಕೊಟ್ಟಿ.
ಏ, ರೊಕ್ಕ ಕೊಟ್ರೆ ಇಸ್ಪೇಟೆ ಆಡ್ತಾರ, ನೀ ಏನ್ ಮಾತ್ ಮಾತಾಡತಿ?
ಅವ ಯಾಕೆ ಮನಿಗೆ ಬರ್ತಿದ? ಅವ ಯಾಕೆ ಮನಿಗೆ ಬರ್ತಿದ?
ನನಗೇನ್ ಗೊತ್ತವ ಎದಕ್ ಮನಿಗೆ ಬಂದಾನ?
ಈ ದಿನ ಸುಮ್ ಕುಂದಿರ್ತಾನ, ಆಟ ಹಚ್ತೀಯನ? ಇದು ನಿನ್ ತುರ್ಬಾಬ ಹಚ್ಚ ಬಿಡ್ತೀನಿ ನೋಡು ಮತ್ತೆ. ಆಟ ಹಚ್ಚಿ ಆ ಕಡೆ ನೋಡಿ, ಈ ಕಡೆ ಹೊಳೆ, ಆ ಕಡೆ ಹೊಳೆ, ಹಿಂಗೆ ಎಲ್ಲ ಮಾಡಿಟ್ಟಿ. ಒಮ್ಮೆ ಒಳ್ಕೊಂಡೆ ಹಾಕ್ಲಾರ ಹಾಕದೆ ಅಂತಿಕೋ, ನಿಮ್ ಇಡೀ ಕಾಂದಾನೆ ಬಂದ್ರು ಬಿಡ್ಸಲಕ್ಕಾಗಲ್ಲ ನಿನಗೆ. ನೋಡೋ, ನೀ ರೊಕ್ಕ ಕೊಟ್ಟು ಹಿಂಗೆ ಇಸ್ಪೆಟ್ ಆಡೋದು ಕಲಿಸಿ.
ಅವ ಎಲ್ಲಿ ಇಸ್ಪೇಟ್ ಆಡ್ಯಾನ?
ಹಾ, ಇಸ್ಪೆಟ್ ಆಡಿಲ್ಲ ಮತ್ತೆ ಅವ್ಯಾಕೆ ಬಂದಿದ ಇಲ್ಲಿ?
ಏನಾರ ಹೇಳ್ಬ್ಯಾಡ ನೀ. ಸುಳ್ಳು ಸುಳೆ ಆ ಹುಡುಗನ್ ಮ್ಯಾಗ ನಾಟಕ ಮಾಡಾಕತ್ತೇನು?
ಏನ್ ನಾಟಕ ಮಾಡ್ಲಿ?
ಎಟ್ ಹಾರಾಡಕ ಎಟ್ ಹಾರ
ನೀ ನಾಟಕ ಮಾಡತ್ತಿ? ತುರ್ಬ ಹಾಕಿ ಬಡ್ದೆ ಅಂತಿಕೋ, ಗೋಡೆಗೆ ಸೇರ್ತಿಂಗ.
ಅಟ್ ಇದು ಅದೇನ್ ನೀ ನನಗೆ ತುರ್ಬಾ ಹಿಡಿದು ಬಡಿಯಂಗ?
ಹಾ, ಮತ್ತೆ ಇಟ್ಟತನ ಸೈಲೆಂಟ್ ಕೊಡೋಣ, ಆಟ ಹಚ್ಚೇನ?
ಹ್ಮ್.
ಹಾ.
ಜಿಗದಾಡ್ ಜಿಗದಾಡ್ ಎಟ್ ಜಿಗದಾಡ್ತಿ?
ಹ್ಞೂ, ಮತ್ತೆ ಇಸ್ಪೆಟ್ ಆಡೋದು ಕಲಿಸಿ ಅವನಿಗೆ ರೊಕ್ಕ ಕೊಡು. ಓಯಪ್ಪ ನೀ ಓಯಪ್ಪ, ಚಿಕನ್ ತಿನ್ನು, ಇದು ಮಾಡೋ ತನಕತ್ತಿದೆಯಲ್ಲ.
ನನಗೇನು ಗೊತ್ತ ಅವ ಹಿಂಗೆ ಮಾಡಿ ಬರ್ತಾನ ಅನ್ನೋದು.
ಹಾ, ಮತ್ತೆ ಕುಡು, ಇನ್ನೊಂದು 10,000 ರೂಪಾಯಿ ಕೊಡು.
ಹ್ಞೂ. ಕೊಡ್ತೀನ, ಬರ್ಲಿ.
ಹಾ, ಬರ್ಲಿ ಕೊಡು.
ಹ್ಞೂ, ನೀ ಏನು ಹೇಳಬೇಡ, ಅದನ್ನು ಕೊಡೋದು ಬಿಡೋದು.
ಹಾ.
ಯವ್ವ ಏವ ಯವ್ವ, ನಮ್ಮ ದೋಸ್ತಗವ ದವಾಖಾನೆ ಹಾಕಿದೀವ ಇನ್ಯಾಗ. ಪಾಪ ಪಾಪ ರೊವ ಅದು ಭಾಳ ಆತಿರ ನೋಡುವ.
ಹೌದನೇಪ್ಪ?
ಕಂಡಾಬಿಡಿ ಪಾಪ ಛೇ.
ಇಲ್ಲ, ಅವನಿಗಾಗಿತ್ತ ನಿನಗಾಗಿತ್ತ ಆಕ್ಸಿಡೆಂಟ್?
ಇಲ್ವ, ಅವಂಗಾಗಿತ್ತು. ಆ ಊರಾಗೆಲ್ಲ ದೋಸ್ತರು ಹೋಗ್ಯಾವ, ಹಾಕಿ ಬಂದೀವಿ.
ಅವನಿಗೆ.
ಏನು ಕಂಡಾಬಿಟ್ಟಿ ಮಂದಿ ಅಪ್ಪ, ಛೇ, ಪಾಪಡ್ದಾಗಿತ್ತವ ಹಂಗೆ.
ಹ್ಞೂ.
ಇನ್ನೊಂದು ಸ್ವಲ್ಪ ಏನ ಗುಳಿಗೆ ಪಳಿಗೆ ಬೇಕಾಗತ್ತಂದ.
ಹ್ಞೂ.
ಅದಕ್ಕೆ ನಿಂದ್ರೆ ಯಾರು ಕೊಡ ಇದು ಅಲ್ಲವ, ಅದಕ್ಕೆ ನಾನೇ ನಮ್ಮ.
ಅದೋ ಏನ ರೊಕ್ಕ?
ಹಾಂ, ಅದೇ ತೊಗೊಂಬಂದು ಬಿಡಪ್ಪ, ಒಯ್ದು ಕೊಟ್ಟು ಬಂದ್ಬಿಡೋಣ.
ಹೌದು,
ತೊಂಬೋಗ್ ರೊಕ್ಕ ಕೊಡು.
ಹಾಂ ಹಾಂ, ಸ್ವಲ್ಪ
ತಂಬರ್ಲ್ಯಾ ರೊಕ್ಕ?
ಹ್ಮ್.
ತೊಗೊಂಬಂದು.
ಎಟ್ಟು ಬೇಕಪ್ಪ ಇನ್ನ ನಿನಗೆ?
ಒಂದು 5,000 ಸಾಕವ.
ದವಾಖಾನಿಗೆ ಬೇಕಾ ನಾ ಆಟ ಆಡಾಕ ಬೇಕು ನಿನಗೆ ರೊಕ್ಕ?
ಏನವ?
ದವಾಖಾನಿಗೆ ಬೇಕ ರೊಕ್ಕ? ಇದು ಆಡಾಕ ಬೇಕಾಗೈತೆ ರೊಕ್ಕ ನಿನಗೆ?
ಏನು ಹೇಳ್ತೇವ ನೀ?
ಅಯ್ಯ ನನ್ನ ರಾಜ, ನಿನಗೆ ಏನು ಗೊತ್ತೇ ಇಲ್ಲಲ್ಲ.
ಇಲ್ಲವ ನಾ ನೀ.
ಹಾ, ನೀ ಯಾವನ ಕಡೆ ಸಾಲ ಮಾಡಿ ನೋಡು.
ಹಾಂ.
ಬಂದಿದ್ದ ರಾಜ್ಕುಮಾರ ಅವ.
ಇಸ್ಪೆಟ್ ಆಡ್ತಿತ್ತಲ್ಲ ನೀ.
ನಿಂದ ಹಾ, ನಿಂದ ಎಲ್ಲ ಐಸಿರಿ ಹೇಳಿ ಹೋಗ್ಯಾನ ನನಗೆ. ಮಾತಾಡಿ ಏನು ಮಾತಾಡ್ತೀಯ ಅವನು ಗೂಡ?
ನೀ ತಂದು ಕೊಡ್ತಿಲ್ಲ, ತಂದು ಕೊಡು ಇನ್ನ ರೊಕ್ಕ.
ಬಂದಾನಿಲ್ಲಿ ದವಾಖಾನಿಗೆ ಹಾಕ್ತಾನತ್ತ, ದೋಸ್ತಗೆ ರೊಕ್ಕ ಒಯ್ದು ಕೊಡ್ತಾನತ್ತ. ಹಿಂಗೆ ಮಾಡಿ ಎಟ್ಟು ಮಂದಿಗೆ ಮೋಸ ಮಾಡಿ ಹೇಳ ನನಗೆ ನೀ. ಆ ಹುಟ್ಸಿದ ಅವ್ವಗ ನೀ ಈ ನಮ್ನಿ ಆಟ ಆಡ್ದಿ. ಆ ನಾ ನಿಮ್ಮ ಅಪ್ಪನ ಕೂಡ ಜಗಳ ಮಾಡಿ ಮಾಡಿ ನನ್ನ ಮಗ ಅಂಥದಲ್ಲ, ಆ ಅಂಥ ಚಟ್ಟದಲ್ಲ.
ಕೂತ ನೋಡು ಮುಗುಲಿ ಮರ ಒಯ್ದು. ಮಕ್ಳು ಬೇಡ ಅಂದೆ ನಿನ್ನ ಕೇಳ್ತಿ.
ಇವ ಹಿಂಗ್ ಮಾಡ್ತಾನ ಅನ್ನೋದು ನನಗ್ ಗೊತ್ತಿತ್ತು.
ಈಗೇನು ಟೈಮ್ ಹೋಗಿಲ್ಲ, ಹಣದಾಗ ಹಾಕಿ ವಿಷ ಸಾಯ್ ಹೊಡಿ ಅವನಿಗೆ.
ಎಲ್ಲ ಹಾಳು ಮಾಡಿಬಿಟ್ಟು,
ಇಂಥ ಒಂದು ಡಜನ್ ಹಡಿತೀನ.
ಎಲ್ಲ ಹಾಳು ಮಾಡಿಬಿಟ್ಟು ವೆಂಕಟೇಶ, ನೀ ಏನು ಮರ್ಯಾದೆ ಉಳಿಸ್ಲಿಲ್ಲ ಯಪ್ಪ. ಮನಿತನ ಬಂದು ಮಂದಿ ಸಾಲ ಕೇಳಂಗ್ ಮಾಡಿಬಿಟ್ಟಲ್ಲೋ. ಏನು ಮಕ ತೋರಿಸ್ಬೇಕು, ಯಾರ ಮುಂದೆ ಹೇಳ್ಬೇಕು ಯಪ್ಪ ನಾವು?
ಗಪ್ಪ, ಎದಕ್ಕೆ ಕಳ್ತಿ ಈಗ? ಏನಾಗ್ಯದ ಅಂತದ್ ಏನಾಗ್ಯದ?
ಕುಂಡ್ ಹೆರಂಗ್ ಕುಡ್ತೀಯ ನೀ ಸಾಲ?
ನೀ ಸುಮಾರು ಅವರ ಮುಚ್ಚೋ ಸುಮಾರು, ನೀ ಎದಕ್ಕೆ ಓದಾಡ್ತಿ?
ನನಗೆ ಮುಚ್ಚ ಸುಮ್ಮನೆ ಅಂತಿ.
ಒಂದ್ ಜರ ಅಪ್ಪ ಅನ್ನೋದ್ ಕಿಮ್ಮತ್ ಕೊಡು. ನಾ ಮೊದಲೇ ಸುಮ್ ಕುಂದಿರ್ಲಿಲ್ಲ, ಅವ ಹೇಳ್ದಂಗ ಕೇಳಲಿಲ್ಲ ನಾ. ನೀ ಹೇಳ್ದಂಗ ತಕ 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 ನಿನ್ ಹಿಂದ ಕುಣದ್ಯಾ ನೋಡು, ನೀ ನನಗ್ ಸರಿಯಾಗಿ ಇಟ್ಟಿ. ನನ್ನ ಕೈಲಿ ಆಗಂಗಿಲ್ಲಪ್ಪ. ಇನ್ನ 10 ರೂಪಾಯಿ ನಿನಗೆ 10 ರೂಪಾಯಿ ಬೇಡಿದ್ರೆ ಕೊಡಂಗಿಲ್ಲ ಇನ್ನು ಮ್ಯಾಗ. ಹಾ, ನಿಮ್ಮ ಅಪ್ಪ ಹೆಂಗ್ ಹೇಳ್ತಾನ ಅಲ್ಲಿ ಕೇಳ್ಕೊಂಡ್ ಬೀಳು.
ನೀ ಕೊಡ್ಲಿಕ್ಕ ನಾ ಮನ್ಯಾಗಿರಲ್ಲ.
ಹಾ, ಏನ್ ಬೇಕಾದ ಮಾಡು.
ಹೋಗ ಹತ್ತೋಗ.
ಆಯ್ತು ತೋರಿ, ಮನ್ಯಾಗ ಹೋರಿ.
ಹಾ.
ಹೋತಿಲ್ಲ ಹೋಗ್ನಿ, ವಾಪಸ್ ಬಂದಂತಿಕೋ ಬಾಯಿ ಮಿಟ್ಟಿ ಹಿಡಿತೀನಿ ಹೋಗ.
ವೆಂಕಟೇಶ, ಹಾಳು ಮಾಡಿಬಿಟ್ಟು ಎಲ್ಲ ನೀ. ಒಬ್ಬನೇ ಮಗ ಅತ್ತೆ ಪ್ರೀತಿದಿಂದ ಸಾಕಿದ್ನೆಲ್ಲೋ ವೆಂಕಟೇಶ, ನಿಮ್ಮ ಅಪ್ಪ ಚಪ್ಪಲಿಲೆ ಹೊಡೆದ್ನು ನನಗೆ.
ನೀ ಯಾಕೆ ಅಳಾಕತ್ತಿ ಈಗ? ಸುಮ್ ಕೂಡೀಗ, ಗಪ್ಪಾಗ. ಹೇಳಿದ್ರೆ ಕೇಳದ ನನ್ನ ಮಾತ?
ಅವಾಗೆ ಕೇಳೋದಿತ್ತು ನೋಡ್ರಿ ನಿಮ್ಮ ಮಾತು.
ಹ್ಞೂ, ಮತ್ತೀಗ ಸುಮ್ ಕೂಡ. ಹ್ಞೂ ಕಡಿ ಗಪ್ ಕುಡಿ, ಗಪ್ ಕೂಡು, ಕೂಡು ಗಪ್ಪ. ಆಗಿದೇನು ಬರ್ತದೇನೀಗ? ಇಲ್ಲ, ಗಪ್ಪಾಗ.
ಅವ ಮನಿ ಬಿಟ್ಟು ಹೋಗ್ಯಾನ, ಎಲ್ಲಿ ಹೋಗ್ಯಾನ ನೋಡ್ರಿ.
ಹ್ಞೂ, ಎಲ್ರ ಹೋಲ್ ಬಿಡವ.
ಮಕ್ಕಳು ನಮಗೆ ದಕ್ಕು.
ಏ ಇಲ್ಲ, ಎಲ್ರ ಹೋಗ್ಲಿ, ಗಪ್ಪಾಗ ನೀ.
ಇರೋದು ಒಂದೈತಿ, ಏನಾರ ಮಾಡ್ಕೊಂಡಿತ್ತು.
ಆಯ್ತು ಹೇಳ್ರಿ, ಹುಡ್ಕೊಂಬರ್ತೀನಿ, ನೀ ಮನೆಗೆ ಹೋಗಿ ಈಗ.
ಹ್ಞೂ, ಹೋಗ್ತೀನಿ, ನೀವು ಹೋಗ್ರಿ.
ಹಾಂ,
ಎಲ್ಲಿ ಹೊಂಟ್ರಿ?
ಎಲ್ಲಿಲ್ರಿ, ನಮ್ಮ ಹುಡುಗ ಹುಡ್ಕ್ಯಾಡತ್ತಿದ್ದೆ ರೀ.
ಎದಕ್ರ?
ಅದಕ್ಕೆ ನಿಮ್ಗೆ ರೊಕ್ಕ ಕೊಡೋದಿತ್ತಲ್ರಿ.
ಏ ಮೊನ್ನೆ ಕೊಟ್ಟಾನ್ರಿಪ್ಪ ಅವ ಮೊನ್ನೆ.
ಮೊನ್ನೆ ರೊಕ್ಕ ಕೊಟ್ಟಾನೈತ್ರಿ.
ಹಾಂ ರೀ.
ಆಯ್ತು ಹೇಳ್ರಿ.
ಆತ್ ತೋರಿ, ಮನೆಗೆ ಬರ್ರಿ ನೀವು, ಅಲ್ಲೇ ಬರ್ಬೋದು ನೋಡ್ರಿ ಅವ.
ಹಾಂ ಆಯ್ತು ಹೇಳ್ರಿ, ಬೇಸ್ ಆಯ್ತು ರೀ.
ಹಾಂ ರೀ.
ಕಮ್ಲು, ಏ ಕಮ್ಲು,
ಹೇಳ್ರಿ.
ಅವ ಮೊನ್ನೆ ನಮ್ಮ ಹುಡುಗ ರೊಕ್ಕ ಕೊಡೋದಿತ್ತಲ್ಲ, ಅವ ಕೊಟ್ಟನತ್ತ.
ಹ್ಞೂ ಹ್ಞೂ ರೊಕ್ಕ ಕೊಟ್ಟಾನ ತಾವ?
ಹಾಂ,
ಎಲ್ಲಿಯೂ ಬಂದೋತ ಅವ್ನ ಬಲ್ಲಿ ಆಟ ರೊಕ್ಕ.
ಅದೇ
ಮತ್ತು ಅವ್ನು ಹುಡುಕೊಡ್ಕೊಂಡ್ ಬರ್ಬೇಕಿಲ್ಲ ನೀವು?
ಅದೇ ಹುಡ್ಕ್ಯಾಡಕ್ ಹೊಂಟಿದೆ, ಅವ ಬಂದ ಮತ್ತು ನಮ್ಮ ಮನೆಗೆ ಬಂದ್ಬಿಟ್ಟೆ ಹೇಳೋಣ.
ಅಯ್ಯ ನಡಿ, ಹುಡ್ಕ್ಯಾಡ್ಕೊಂಡ್ ಬರೋನ್, ಎಲ್ಲಿ ಹೋಗೈತಿ ಯಾರಿಗೆ ಗೊತ್ತ.
ಆಯ್ತು ಹೇಳಿ ನೋಡಿ.
ಬಾ.
ಅವ ಬರೋಣ ಬೈಯಕತ್ ಹೋಗ್ಬೇಡ.
ಹ್ಞೂ.
ಅವ ಬರೀ ತಿಂದು ಉಡ್ಲಿ ಅಡ್ಡಾಡ್ಲಿ ಬರೀ. ಹಾಂ.
ಹ್ಞೂ.
ಅವೇನು ಹುಡುಗಿಯರ ಲಪಡ ಮಾಡಿಲ್ಲ, ಅದೇ ಒಂದಿಷ್ಟು ಸಾಲ ಏನ ಹೇಳತ್ತೀನಿ.
ಹ್ಞೂ. ಹಾಂ.
ನಡೀಗ ಮನಿಗೆ ಬರ್ತಾನವ ತಾನೇ.
ನೀ ಏನು ರೊಕ್ಕ ಕೊಡ್ಲಿಕ್ಕತ್ತಿಕೋ, ನಂದು ಭಾಳ ವಜ್ಜಿತ್ತ ಪರಿಸ್ಥಿತಿ.
ಹೌದಾ?
ಹ್ಞೂ.
ಈಗೆಲ್ಲ ಸಾಲ ಆತಿಲ್ಲ?
ಎಲ್ಲ ಸಾಲ ಎಲ್ಲರಿಗೂ ಕೊಟ್ಬಿಟ್ನಪ್ಪ. ಇನ್ಮ್ಯಾಲೆ ಯಾರ ತಕ್ಕ ರೊಕ್ಕ ಸುಳ್ಳು ಬೇಡ.
ನಿಂಗೆ ಹೇಳಿ ನಾನು ಕೇಳ್ಬೇಕಿಲ್ಲ, ನೀ ಯಾಕೆ ಮಂದಿ ಅಂತ ಕೇಳ್ತಿ ಸಾಲ?
ನಿನಗೇನು ಕೇಳ್ದ ನಾ ಇದು ಮಾಡಿದೆ.
ನಾನು ಅಂದಕ್ಕೆ ಯಾಕೆ ಮುಚ್ಚು ಮರಿ ಮತ್ತು ಸುಮ್ಮ ಮರ್ಯಾದೆ ತೆಕ್ಕೊಳ್ಳೋ ಕೆಲಸ ಬೇಕನ?
ಇನ್ಮ್ಯಾಲೆ ಯಾರ ತಕ್ಕ ಸೋಲ್ ತಗೋ, ಆಯ್ತಾ?
ಹ್ಞೂ, ಅಂದ್ರೆ ನಿಮ್ಮ ಮನೆಗೆ ಯಾವ ಕರ್ಕೊಂಡೋಕಿ?
ಏ, ನಾ ಮನೆಗೆ ಹೋಗಲ್ಲಪ್ಪ, ನಾ ಮನೆ ಬಿಟ್ಟು ಬಂದಿನ ಹೊರಗೆ, ನಾ ಮನೆಗೆ ಹೋಗಲ್ಲ ಇನ್ಮೇಲೆ.
ಮನೆಗೆ ಹೋಗಂಗಿಲ್ಲ?
ಹ್ಞೂ, ನಾ ಇಲ್ಲೇ ನಿನ್ನ ಜೊತೆ ಇದ್ದು ಬಿಡ್ತೀನಿ ಇನ್ಮೇಲೆ ಇಲ್ಲೇ.
ಇಲ್ಲೇ ಇರ್ತಿ?
ಹಾಂ.
ಪಕ್ಕ?
ಹಾಂ.
ನೋಡ್, ಮತ್ತೆ ಆಮೇಲೆ ನಮ್ಮ ಅವ್ವ ನೆನಪಾಗ್ಯಾಳ, ನಮ್ಮ ಅಪ್ಪ ನೆನಪಾಗ್ಯಾನ ಅಂದಿ.
ಏ ಇಲ್ಲ, ಹೋಗಲ್ಲ, ನಾ ಮನೆಗೆ ಹೋಗಲ್ಲ.
ಹ್ಞೂ, ಆಯ್ತ.
ಅವ ಇಲ್ಲಿ ಎಲ್ಲರ ಹಾದ್ಯಾಗ ಸಿಕ್ಕಂತಿಕೋ, ಸುಮ್ಮ ಮನಿಗೆ ಕರ್ಕೊಂಡು ಹೋಗಮ್ಮ, ಏನು ಬೈಯೋದು ಬೇಡ. ಹಾಂ. ಏ ಅಲ್ಲಿ ನೋಡ, ಯಾರ ಜೋಡ ಕೂತ ನೋಡವ, ನೋಡಲ್ಲಿ.
ಇಲ್ಲೇ ಕೂತಾನಿವ, ಇಲ್ಲೇನ್ ಮಾಡಾಕತ್ತಾನ?
ನೋಡ, ಹುಡುಗಿ ಮಗಲ್ ಕೂತಾನವ.
ಅಲ್ಲ, ಮನ್ಯಾಗ ಅಟ್ಟೆಲ್ಲ ಹೊಯ್ಕೊ ಬಡ್ಕೊಂಡ್ ನಡ್ದೈತಿ.
ಹ್ಞೂ ಮತ್ತೆ.
ಹಾ, ಅಂದ್ರ ಇದೆಲ್ಲ ಈಕಿಂದೇ ಆಟ ಇದ್ದಂಗ ಐತಿದು.
ಹ್ಞೂ ಮತ್ತೆ ಓಡೋ ಬರ್ತೀನಿ.
ಅವನಿಗೆ ಸಾಲ ಈಕಿನೇ ಮಾಡಿಸ್ದಂಗ ಕಾಂತಾಳ.
ಮನಿ ಬಿಟ್ಟು ಬರ್ತಾನಂದು ಇಲ್ಲಿ ಕೂತ ನೋಡು.
ಬೊಬ್ಬಣಿ, ಹಳೆ ಬೊಬ್ಬಣಿ, ನನ್ನ ಮಗನ್ನ ಎಲ್ಲ ಹಾಳು ಮಾಡ್ದಂಗ ಕಾಂತಾಳ ಈಕಿ.
ಹ್ಞೂ ಮತ್ತೆ ಈಕಿನೇ ಹಾಳು ಮಾಡ್ಯಾಳ.
ಹಾ, ಗೊತ್ತೈತ್ ನನಗ.
ಹಾಂ.
ಈಕಿನ ಹೆಂಗ್ ಮಾಡ್ತೀನಿ ನೋಡಿ, ಈಕಿನ ಬಿಡುದೇ ಇಲ್ಲಿ ಇವತ್ತ ನಾ.
ಹಾಂ, ನಡಿ ಈಗ.
ಹಾ, ಒಂದ್ರಾಗ ಎರಡ್ ಆಗ್ಬೇಕು ಇವತ್ತ.
ಹಾಂ.
ನೋಡಕ್ಕಿನ್ ಮಾಡ್ತೀನಿ.